ಹಾಯ್. ಹ್ಮ್, ನಿನಗೆ ನಾನ್ ಚೆನ್ನಾಗಿದ್ದೀನಾ?
I
You like me?
I like you.
Wow, ನಂಗೂ ಇಷ್ಟ ಆಯ್ತು. I like you too. ಜೇಬ್ನಲ್ಲಿ ದುಡ್ಡಿದೆ ಅಲ್ವಾ? ಎಷ್ಟಿಟ್ಟಿದ್ಯಾ? ಓ, ಲಗೇಜ್ ಬೇರೆ ತಂದಿದ್ಯಾ? ನಾನು ಲಗೇಜ್ ತಂದಿದ್ದೀನಿ. ಬಾ ಓಡೋಣ, ಬಾ ಬಾ ಬಾ.
ಅಕ್ಕ ಅಕ್ಕ, ಇಲ್ಲೆಲ್ಲ ನೋಡ್ತಾ ಇದಾರೆ ಕಣಕ್ಕ, ಏನೋ ನೋಡ್ಬಿಟ್ಟೆ, ಬಿಟ್ಬಿಡಕ್ಕ, ತಪ್ಪಾಯ್ತು ಕಣಕ್ಕ.
ತೆಗೆದ್ ಬಿಟ್ಟ ಅಂದ್ರೆ ಮಗ್ನೆ.
ಇಲ್ಲ ಇಲ್ಲ ಕಣಕ್ಕ.
ಮನೇಲಿ ಹೇಳ್ಬಿಟ್ ಬಂದಿದ್ಯೇನೋ?
ಇಲ್ಲಕ್ಕ. ಓ ಅಕ್ಕ,
ಹುಡುಗಿ ನೋಡಕ್ ಚೆನ್ನಾಗಿದ್ದಾಳಾ ನೋಡ್ಬೇಕು ಅಷ್ಟೇ, ಅದನ್ ಬಿಟ್ಟು ತಿನ್ನೋ ಹಂಗೆ ಕಣ್ಬಿಟ್ಟಕ್ತಂಗ್ ನೋಡ್ತೀಯ.
ಆಯ್ತಕ್ಕ. ಇಲ್ಲಕ್ಕ.
ನಾನೇನ್ ಆಗ್ಬೇಡ, ನಿಮ್ಮಮ್ಮ ಬರ್ತಾಳ ನಂಗ್ ದೃಷ್ಟಿ ತೆಗೋದಕ್ಕೆ.
ಆ.
ಇನ್ನೊಂದು ಸಲ ಬಿಚ್ಚೋಕ್ ಬಂದ್ರೆ ಕಟ್ ಮಾಡ್ಬಿಡ್ತೀನಿ ಬಾಲಾನ.
ಆ?
ತಿರ್ಗೋ ತಿರ್ಗೋ.
ಶಿವು! ನಿಂತ್ಕೋ, ಕೂಗ್ತಾ ಇದ್ರು ಹಾಗೆ ಹೋಗ್ತಿದ್ಯಾ?
ನಿನ್ ಜೊತೆ ನನಗೇನ್ ಕೆಲ್ಸ?
ಹ್ಮ್, ಕೆಲ್ಸ ಇದೆ,
ಏನ್ ಕೆಲ್ಸ?
ಲವ್ ಮಾಡ್ಬೇಕು.
ಹ್ಮ್, ಮಾಡಲ್ಲ ಅಂದ್ರೆ?
ಓಹೋ, ಬಿಡೋರ್ ಯಾರೋ? ಹಾ,
ಏನು ರೌಡಿಸಮಾ?
ಏಯ್, ತಲೆ ಕೆಡ್ಸಿ ಲವ್ ಮಾಡೋ ಹಾಗೆ ಮಾಡಿ ಈಗೇನು ಗೊತ್ತಿಲ್ದಿರೋ ಹಾಗೆ ಹೋಗ್ತಾ ಇದೀಯಾ? ಹಾ, ಓಯ್, I love you.
ಹಾ?
ಆಗ್ತಾ ಇದೆ ಅಂತ.
ಇನ್ನೊಂದ್ಸತಿ ಪ್ಲೀಸ್ ನನ್ನ ನೋಡಿ ಚೆನ್ನಾಗ್ ನಗ್ಬೇಡಿ,
ಯಾಕೆ, ಏನಾಗುತ್ತೆ?
ತಲೆ ಕೆಡುತ್ತೆ. ತಲೆ ಕೆಟ್ರೆ ನಿನ್ ಮೂವತ್ತೆರಡು ಹಲ್ಗಳನ್ನ ಉದಿಸ್ಬೇಕು ಅನ್ಸುತ್ತೆ.
ಹ್ಮ್.